Big Update digital ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಹರ್ಷವರ್ಧನ್. ಇವತ್ತಿನ ಟಾಪ್ ಫೈವ್ ಕ್ರೈಮ್ ನ್ಯೂಸ್ ನ ತಿಳ್ಕೊಳ್ಳೋಣ ಬನ್ನಿ. ದಾವಣಗೆರೆಯಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ, ಆಟೋ ಚಾಲಕ ಸೇರಿ ಇಬ್ಬರು ಅರೆಸ್ಟ್. ಬಾಲಕಿ ಮತ್ತು ಆಕೆಯ ಜೊತೆಗಿದ್ದ ಬಾಲಕರನ್ನು ಆಟೋ ಚಾಲಕ ಹಾಗೂ ಆತನ ಸ್ನೇಹಿತ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ದೌರ್ಜನ್ಯ ಎಸಗಿದ್ದಾರೆ. ಘಟನೆಯ ಬಳಿಕ ಮೊಬೈಲ್ ಮತ್ತು ಹಣವನ್ನು ಕಿತ್ತುಕೊಂಡು ಪರಾರಿಯಾಗಿದ್ದ ಇಬ್ಬರನ್ನು ಆರ್ಎಸಿ ಪೊಲೀಸರು ಬಂಧಿಸಿದ್ದಾರೆ. ಪ್ರಕರಣದ ಸಂಬಂಧ ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಅಪ್ರಾಪ್ತರ ಸುರಕ್ಷತೆ ಬಗ್ಗೆ ಚಿಂತನೆ ಹೆಚ್ಚಾಗಿದೆ. ಚಿಕ್ಕಮಗಳೂರಿನಲ್ಲಿ ಹೆಂಡತಿಯನ್ನು ಕೊಂದು ಬಾವಿಯಲ್ಲಿ ಹೂತಾಕಿದ. ಈ ವಿಷಯ ಹೊರಗೆ ಬರಬಾರ್ದಂತ ದೇವರಿಗೆ ಪ್ರಾಣಿಯ ಬಲಿಯನ್ನು ಕೂಡ ಕೊಟ್ಟಿದ್ದ ಕಿಡಿಗೇಡಿ ಗಂಡ. ಹಲಗಟ್ಟ ಗ್ರಾಮದ ವಿಜಯ್ ಎಂಬ ವ್ಯಕ್ತಿ ತನ್ನ ಪತ್ನಿ ಭಾರತಿ ಇಪ್ಪತ್ತೆಂಟು ವರ್ಷ ಕೊಂದು ಬಾವಿಯಲ್ಲೇ ಹೂತು ಹಾಕಿದ್ದಾನೆ. ಹೆಂಡತಿ ದೆವ್ವ ಆಗಬಾರದು, ಕೇಸ್ ಪತ್ತೆ ಆಗಬಾರದು ಅಂತ ದೇವರಿಗೆ ಮೂರು ಪ್ರಾಣಿಗಳ ಬಲಿಯನ್ನು ಕೊಟ್ಟಿದ್ದಾನೆ. ಕೊಲೆಯ ನಂತರ ಪತ್ನಿ ಮಿಸ್ಸಿಂಗ್ ಅಂತ ಪೊಲೀಸರಿಗೆ ನಕಲಿ ದೂರನ್ನು ಕೊಟ್ಟಿದ್ದಾನೆ. ಪೊಲೀಸರು ವಿಚಾರಣೆ ನಡೆಸಿದ ನಂತರ ಅತ್ತೆ, ಮಾವ, ಗಂಡ ಎಲ್ಲರನ್ನೂ ಬಂಧಿಸಿದ್ದಾರೆ. ಕೊಲೆಯ ನಂತರ ಕಬ್ಬಿಣದ ತಗಡಿನಲ್ಲಿ ಹೆಂಡತಿಯ ಹೆಸರು ಬರೆದು ದೇವಾಲಯದ ಮರಕ್ಕೆ ಫೋಟೋ ಹೊಡೆದ ಕಿರಾತಕ ಗಂಡ. ಮಧ್ಯಪ್ರದೇಶದಲ್ಲಿ ಇಪ್ಪತ್ತೆರಡು ಮಕ್ಕಳ ಸಾವಿಗೆ ಕಾರಣವಾದ Coldrif syrup. Doctor Praveen Soni ಕೇವಲ ಹತ್ತು ಪರ್ಸೆಂಟ್ ಕಮಿಷನ್ಗಾಗಿ ಕೋಲ್ಡ್ರಿಫ್ ಸಿರಪ್ ಅನ್ನು ಶಿಫಾರಸು ಮಾಡಿದ ಆರೋಪ. ಸಿರಪ್ ಸೇವನೆಯಿಂದ ಇಪ್ಪತ್ತೆರಡು ಮಕ್ಕಳ ಸಾವು. ಶ್ರೀಶಾನ್ ಕಂಪನಿಯಿಂದ ಕಮಿಷನ್ ಆಸೆಗಾಗಿ ಈ ಕೆಲಸ ಮಾಡಿದ್ದೇನೆ ಎಂದು ಡಾಕ್ಟರ್ ಸೋನಿ ವಿಚಾರಣೆಯಲ್ಲಿ ಒಪ್ಪಿಕೊಂಡಿದ್ದಾರೆ. ಅಪಾಯಕಾರಿ ಸಿರಪ್ ಎಂದು ಗೊತ್ತಿದ್ದರೂ ಕೂಡ ಡಾಕ್ಟರ್ ಪ್ರವೀಣ್ ಇದನ್ನು ಎಲ್ಲರಿಗೂ ಕೂಡ ಶಿಫಾರಸು ಮಾಡ್ತಾ ಇದ್ರು. ನೀರಿನ ಟ್ರ್ಯಾಕ್ಟರ್ ಹರಿದು ಒಂಬತ್ತು ವರ್ಷದ ಬಾಲಕಿ ಸಾವು. ಎಚ್ ಎ ಎಲ್ ರಸ್ತೆಯ ಶಿವಲಿಂಗಯ್ಯ ಕಾಲೋನಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಆಟವಾಡುತ್ತಿದ್ದ ಬಾಲಕಿಗೆ ಟ್ರ್ಯಾಕ್ಟರ್ ಡಿಕ್ಕಿ. ಕಲಬುರಗಿ ಜಿಲ್ಲೆಯ ಅನುಶ್ರೀ ಎಂಬ ಬಾಲಕಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ಜೀವನ್ ಭೀಮನಗರ ಟ್ರಾಫಿಕ್ ಪೊಲೀಸ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಆರಂಭಿಸಿದ್ದಾರೆ. ಡಿಡಿಪಿಎ ಕಚೇರಿಯಲ್ಲೇ ಎಣ್ಣೆ ಪಾರ್ಟಿ, ಸಿಬ್ಬಂದಿಗಳ ಮೋಜಿನ ವಿಡಿಯೋ ವೈರಲ್ ಆಗುತ್ತಿದೆ. ಹೊಸ ಕಾರು ಖರೀದಿಸಿದ ಖುಷಿಯಲ್ಲೇ ಡಿಡಿಪಿಐ ಆಫೀಸ್ನಲ್ಲೇ ಪಾರ್ಟಿ ಮಾಡಿದ ಸಿಬ್ಬಂದಿ. ಇಪ್ಪತ್ತು ಲೀಟರ್ ವಾಟರ್ ಕ್ಯಾನ್ನಲ್ಲಿ ಮದ್ಯ ಮಿಕ್ಸ್ ಮಾಡುತ್ತಿರುವ ವಿಡಿಯೋ ವೈರಲ್ ಆಗುತ್ತಿದೆ.